ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಇವರು Varsha kitchen recipe ಇವತ್ತು ಕಿಚನ್ ಬಿಟ್ಬಿಟ್ಟು ಇವತ್ತು ಈ ಥರ ವೀಡಿಯೋ ಮಾಡ್ತಿದ್ದೀರಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಾ? ಅದಕ್ಕೊಂದು ಕಾರಣ ಇದೆ ಫ್ರೆಂಡ್ಸ್. ಏನದು ಕಾರಣ ಅಂತಂದರೆ ನಿಮಗೆ ಇವಾಗ ಗೊತ್ತಿರ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಏನಾಗಿದೆ ಅಂತಂದರೆ ವೀವ್ಸ್ ಯಾಕೆ ಕಡಿಮೆ ಆಗ್ತಿದೆ, ಆಮೇಲೆ ಸಬ್ಸ್ಕ್ರೈಬರ್ಸು ಎಲ್ಲ ಯಾಕೆ ಕಡಿಮೆ ಆಗ್ತಿದೆ, ಅದಕ್ಕೊಂದು ಕಾರಣ ತೊಗೊಂಡು ಬಂದಿದ್ದೀನಿ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇವಾಗ ನಾವು ವೀಡಿಯೋ ಹಾಕಿರ್ತೀವಿ ಅಂತ ಅಂದ್ಕೊಳ್ಳಿ. ವೀಡಿಯೋ ಹಾಕಿರ್ತೀವಿ, ಜಸ್ಟ್ 2 ಮಿನಿಟ್ಸ್ ಹಾಕಿರ್ತೀವಿ ಅಂದ್ಕೊಳ್ಳಿ, ಬೇಡ 1 ನಿಮಿಷ ಅಷ್ಟೇ ಅಂತ ನೀವು ಅಂದ್ಕೊಳ್ಳಿ. ಈಗ ಹಾಕಿರ್ತೀವಿ, ಆವಾಗಲೇ ಅವರು ಪೂರ್ತಿ ವೀಡಿಯೋ ನಮ್ಮ ವೀಡಿಯೋದಲ್ಲಿ ಏನಿದೆ ಅಂತ ಕೂಡ ಇನ್ನೂ ಅವರು ಪೂರ್ತಿ ನೋಡಿರೋದಿಲ್ಲ. ಆವಾಗಲೇ ಏನು ಮಾಡ್ತಾರೆ ಕೆಲವರು, ಸೂಪರ್ ಸಿಸ್ಟರ್ ಫುಲ್ ವಿಡಿಯೋ ನೋಡಿದ್ದೀನಿ, ನಾನು ನಿಮಗೆ ಕನೆಕ್ಟ್ ಆಗಿದ್ದೀನಿ, ಇಲ್ಲ ಅಂತಂದರೆ ನಾನು ನಿಮಗೆ ನಿಮ್ಮ ಮನೆಗೆ ಬಂದಿದ್ದೀನಿ ಅಂತ ಏನಾರ ಒಂದು ಹೇಳ್ತಾರೆ ಫ್ರೆಂಡ್ಸ. ನಾವು ತುಂಬ ಖುಷಿಯಾಗಿ ಇವರು ನಮ್ಮ ವಿಡಿಯೋ ನೋಡ್ತಾರಲ್ಲ, ನಾವು ಇವ್ರ ಪೂರ್ತಿ ವಿಡಿಯೋ ನಾವು ಇವ್ರಿಗೆ ಹೋಗಿ ನಾವು ಸಪೋರ್ಟ್ ಮಾಡಬೇಕು ಅಂತ ನಾವು ಅಂದ್ಕೊಂಡು ಸಪೋರ್ಟ್ ಮಾಡ್ತೀವಿ. ಆದರೆ ಅವರು ಸುಮ್ಮನೆ ಫ್ರೆಂಡ್ಸ್ ಈ ಥರ ನಮಗೆ ಕಮೆಂಟ್ ಮಾಡಿ ನಮಗೆ ಮೋಸ ಮಾಡ್ತಾರೆ ಅಂತ ನಾ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ಪೂರ್ತಿ ವಿಡಿಯೋ ನೋಡಿರೋದಿಲ್ಲ ಫ್ರೆಂಡ್ಸ್ ಅವರು. ನಾವಾದರೆ ಹೇಗೆ ಪೂರ್ತಿ ವಿಡಿಯೋ ನೋಡಿರ್ತೀವಿ, ನಾವು ಪೂರ್ತಿ ವಿಡಿಯೋ ನೋಡಿ ಏನಿದೆ ಅದು ಅದರೊಳಗೆ ಯಾವ ಥರ ಹೇಗೆ ಮಾಡಿದ್ದಾರೆ ಏನು ಅನ್ನೋದು ನೋಡ್ಕೊಂಡು ನಾವು ಅವ್ರಿಗೆ ಕಮೆಂಟ್ ಮಾಡಿ ನಾವು ಹೇಳಿರ್ತೀವಿ. ಆದರೆ ಅವರು ನನ್ನ ವೀಡಿಯೋಗಂತೂ ಯಾರೂ ನನಗೆ ಪೂರ್ತಿ ವೀಡಿಯೋ ನೋಡಿರ್ತಾರೋ ಇಲ್ವೋ ಅಂತ ನನಗಂತೂ ಗೊತ್ತಿಲ್ಲ, ನಾನು ಅಂದ್ಕೊಂಡಿದ್ದೀನಿ. ಯಾಕಂತ ಅಂದರೆ ನನ್ನ ವ್ಯೂಸ್ ಅಂತೂ ತುಂಬಾ ತುಂಬ ಕಡಿಮೆಯೇ ಇದೆ. ಅದು ಪೂರ್ತಿ ವೀಡಿಯೋ ನೋಡಲ್ಲ ಫ್ರೆಂಡ್ಸ್ ಅವ್ರು ಯಾರೂ, ತುಂಬ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿರ್ತಾರೆ. ಅದಕ್ಕೆ ನಾನು ಕೇಳ್ಕೊಳ್ಳೋದು ಒಂದೇ ಫ್ರೆಂಡ್ಸ್, ನೀವು ನೋಡಿದ್ರೆ ವೀಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಂದಷ್ಟೇ ಅಲ್ಲ, ಬೇರೆ ಯಾರ್ದಾದ್ರೂ ವೀಡಿಯೋ ನೋಡಿರ್ತೀರಲ್ಲ, ಪೂರ್ತಿ ವೀಡಿಯೋ ನೋಡಿ ಒಂದೊಳ್ಳೆ ಕಮೆಂಟ್ ಮಾಡಿ. ನೀವು ನಿಮಗೆ ವಿಡಿಯೋ ಇಷ್ಟ ಆಯಿತಾ, ಈ ವಿಡಿಯೋದಲ್ಲಿ ಏನಾರ ಅರ್ಥ ಇದೆಯಾ, ಅದಕ್ಕೆ ನೀವು ಲೈಕ್ ಮಾಡ್ಕೊಳ್ಳಿ ಅಷ್ಟೇ. ಮತ್ತು ಸಬ್ಸ್ಕ್ರೈಬ್ ಮಾಡಿರ್ತೀರಲ್ಲ, ಅದೊಂದು ವಿಷಯ ನೋಡಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡಿರ್ತೀರ, ತಿರ್ಗಾ ನೀವು ಸ್ವಲ್ಪ ಹೊತ್ತಿಗೆ ಇಲ್ಲ ಮಾರನೇ ದಿನಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ಮತ್ತು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ. ಅದಕ್ಕಷ್ಟೇ ಫ್ರೆಂಡ್ಸ್ ನಾನು ಕೇಳ್ಕೊತಾ ಇರೋದು. ಈ ಥರ ಯಾಕೆ ಮಾಡಬೇಕು ಫ್ರೆಂಡ್ಸ್? ನಿಮ್ಗೆ ಇಷ್ಟ ಇದ್ರಷ್ಟೇ ನೀವು ಮಾಡ್ಕೋಬೋದು ಸಬ್ಸ್ಕ್ರೈಬರು, ಇಲ್ಲ ಬಿಟ್ಬಿಡಿ. ಅನ್ಸಬ್ಸ್ಕ್ರೈಬ್ ಯಾಕೆ ಮಾಡ್ಬೇಕು ನೀವು, ಹೌದಲ್ವಾ? ನಾ ಹೇಳಿದ ಸರಿನೋ ತಪ್ಪೋ ನೀವೇ ಹೇಳಿ ಫ್ರೆಂಡ್ಸ್. ನನಗೆ ನೋಡಿ ಬರೀ ಸಬ್ಸ್ಕ್ರೈಬರ್ಸು ಬರೀ ಅನ್ಸಬ್ಸ್ಕ್ರೈಬರ್ಸ್ ಆಗ್ತಿದೆ, ಯಾಕಂತ ನನಗೆ ಗೊತ್ತಿಲ್ಲ. ಆ ಥರ ಯಾಕೆ ಮಾಡಬೇಕು ಫ್ರೆಂಡ್ಸ್ ನೀವು ಹೇಳಿ? ನನಗೆ ತುಂಬಾ ಈಗ ಕಡಿಮೆ ಆಗ್ತಿದೆ ಸಬ್ಸ್ಕ್ರೈಬರ್ಸು. ನನಗೆ ಇವತ್ತಷ್ಟೇ ಅಂತ ಅಲ್ಲ ಫ್ರೆಂಡ್ಸ್, ನನಗೆ ಈಗ ಕೆಲವು ದಿನಗಳಿಂದ ಅದೇ ಥರ ನನಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಕಡಿಮೆ ಆಗ್ತಿದೆ. ನನಗಂತೂ ಗೊತ್ತಾಗ್ತಿಲ್ಲ, ತುಂಬಾ ಬೇಜಾರಾಗ್ತಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ.
ನಾ ಏನಾರ ತಪ್ಪೇನಾರ ಮಾತಾಡಿದರೆ ಕ್ಷಮೆ ಇರಲಿ ನಿಮಗೆ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ಎಲ್ಲರದು ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ವಿಡಿಯೋನ ಹೇಳ್ತಾ ಇದ್ದೀನಿ, ಈಗ ಮಾಡ್ಕೊಳ್ಳೋರು. ಇಲ್ಲಪ್ಪ ಬೇಡ ಅಂದರೆ ಅನ್ಸಬ್ಸ್ಕ್ರೈಬರ್ಸ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ ಫ್ರೆಂಡ್ಸ್? ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ನಾನು ಬರ್ತೀನಿ ಕಿಚನ್ ರೆಸಿಪಿಲಿ. Okay friends, bye.